Hrithik ಅಂತ.
ಸೊ ಕ್ಲಾಸಿಗೆ ಸೇರ್ಕೊಳಕ್ಕಿಂತ ಮುಂಚೆ ನಿಮ್ದು ಇಂಗ್ಲೀಷ್ ಹೇಗಿತ್ತು, ಸೇರ್ಕೊಂಡಾಗಿದ್ಮೇಲೆ ಏನೆಲ್ಲ ಚೇಂಜಸ್ ಆಗಿದೆ?
ಕ್ಲಾಸಿಗೆ ಮುಂದೆ ಸೇರೋಕ್ಕಿಂತ ಮುಂಚೆ ಅದು ಅಕ್ಷರ ಅಂತಲೇ ಗೊತ್ತಿಲ್ಲ ಸರ್.
ಹ್ಞೂ
ಅಂದರೆ ಒಂದು ಸಣ್ಣ ಸಣ್ಣ ವರ್ಡ್ಸು ಗೊತ್ತಿದ್ದಿಲ್ಲ. ಫುಲ್ ಕಕ್ಕಲಿ ದಡ್ಡ ನಾನು ಸರ್, ಒಂಚೂರು ಗೊತ್ತಿದ್ದಿಲ್ಲ.
ಹ್ಞೂ
ಒಂದು ತಿಂಗಳಾಯ್ತಲ್ಲೇ ಬರೋಕತ್ ಸರ್. ಅದು ನನ್ನ ಫ್ರೆಂಡ್ಸ್ ಹೇಳಿದ್ರು ಸರ್, ಅಷ್ಟೊಂದು ದುಡ್ಡು ಕಲಿಯೋಕ್ಕಿಂತ ನಾವೇ ಬರ್ತೀವಿ, ನಾವೇ ಅಷ್ಟೊಂದು ದುಡ್ಡು ನಮಗೆ ಕೊಡು, ನಾನೇ ಕಲಿಸ್ತೀನಿ, ಮತ್ತೇನು ಅಂತ ಅಂತ ಅವರೇ ಅಂದರು ಸರ್. ನಾನು ತಲೆ ಕೆಡಿಸ್ಕೊಂಡಿಲ್ಲ ಸರ್. ಬಂದು ಇಲ್ಲಿ ಕಲ್ತ್ಬಿಟ್ಟು ಒಂದು ತಿಂಗಳಾದ್ಮೇಲೆ ಗೊತ್ತಾಯ್ತು ಸರ್. ಅವರು ನಿನ್ನೆ ಕೇಳಿದ್ರು ಸರ್, ನೀನು ಟೆಸ್ಟ್ ಮಾಡ್ತೀನಿ, ಅದು ಹೇಗೆ ಓದಿದ್ಯಾ, ಹೇಗೆ ಗೊತ್ತಿದ್ಯಾ, ಅದೇನು ಕಲ್ಸಿದಾರೆ ನೋಡೋಣ ಅಂತ ಕರೆದ್ರು ಸರ್ ಅವರು.
ಹಾಂ ಹಾಂ ಹಾಂ
ಕರೆದಾದ್ಮೇಲೆ ಬುಕ್ದಾಗ ತೆಗ್ದ್ರು ಸರ್ ಅವರು.
ಹ್ಞೂ
ಬುಕ್ದಾಗ ತೆಗ್ದ್ಮೇಲೆ ಅವ್ರು ಕೇಳಿದ್ರು ಒಂದು ಸಣ್ಣ ಸಣ್ಣ ವರ್ಡ್ಸು ಅವನ್ನೆಲ್ಲ ಕರೆಕ್ಟಾಗಿ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ಒಂದು ಇನ್ವಿಟೇಷನ್ ಇತ್ತು ಸರ್, ಅದನ್ನ ತಂದು ತೋರಿಸಿದ್ರು ಸರ್.
ಹ್ಞೂ ಹ್ಞೂ
ಇದೇನಂತ ಕೇಳಿದ್ರು ಸರ್. ಇದು ಕೇಳಿದಾಗ ಇನ್ವಿಟೇಷನ್ ಅಂತ ಹೇಳಿದೆ ಸರ್ ನಾನು.
ಹ್ಞೂ ಹ್ಞೂ
ಹೇಳಿದ್ಮೇಲೆ ಅವ್ರು ಹೇಳಿದ್ರು ಸರ್, ಕಕ್ಕಳಿ ದಡ್ಡಿದ್ದ ನೀನು ಸಡನ್ಲಿ ಚೇಂಜ್ ಆಗಿಯಾ, ಆಶ್ಚರ್ಯ ಆಯ್ತು ನನಗೆ ಅಂತಂದ್ರು ಸರ್ ಅವ್ರು.
ಹ್ಞೂ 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 ಯಾರು ಹೇಳಿದಂಗೆ?
ನನ್ನ ಫ್ರೆಂಡ್ಸ್ ಅಂದ್ರು ಸರ್.
ಸೊ ನಿಮ್ಗೇನು ಅನ್ಸುತ್ತೆ ಇಲ್ಲಿಗೆ ಬಂದಿದ್ದಕ್ಕೆ?
ಬದಲಾವಣೆ ಆಗಿದೆ ಸರ್.
ಎಷ್ಟು ದಿನದಲ್ಲಾಗಿದೆ ಬದಲಾವಣೆ?
ಒಂದು ತಿಂಗಳಲ್ಲಾಗಿದೆ ಸರ್. ಇನ್ನೂ ಆಸಕ್ತಿ ಹೆಚ್ಚಾಗ್ತೈತೆ ಹೊರತು ಕಮ್ಮಿ ಆಗ್ತಿಲ್ಲ ಸರ್.
ಯಾವ ಊರಿಂದ ಬರ್ತಾ ಇರೋದು ನೀವು?
ಬಸವಪಟ್ಟಣದಿಂದ ಸರ್.
ಹೌದಾ?
ಹಾಂ sir.
Okay. So wish you all the best Hrithik. ಹೀಗೆ ನಿಮ್ಮದು ಜರ್ನಿ ಕಂಟಿನ್ಯೂ ಆಗಲಿ.
Thank you sir.